ಇನ್ನು ಯಜಮಾನ ಸಿನಿಮಾದಲ್ಲಿ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಂದರೆ ಅದು ಲಕ್ಷ್ಮೀದೇವಿಯರ ಹತ್ರ ಕೂಡ ಇರ್ಬೋದು. ಮೊದಲು ರಂಗಭೂಮಿಯಲ್ಲಿ ಬಂದಂಥ ಇವರು ಸಾವಿರದ ಒಂಬೈನೂರ ಅರವತ್ತರಿಂದ ಎಪ್ಪತ್ತರ ತನಕನೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ನಾಯಕಿಯಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ನೀವು ಪುನೀತ್ ರಾಜ್ಕುಮಾರ್ ಅವರು ಬೆಟ್ಟದ ಹೂವು ಸಿನಿಮಾನೂ ಕೂಡ ನೋಡಿರ್ಬೋದು. ಅದರಲ್ಲೂ ಕೂಡ ಅವರು ಪ್ರಮುಖ ಪಾತ್ರದಲ್ಲಿ ಆ ಸಂದರ್ಭದಲ್ಲಿ ಗುರುತಿಸಿಕೊಂಡಿದ್ದರು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಲಕ್ಷ್ಮೀದೇವಿಯವರು ಸುಮಾರು ಏಳ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಇತ್ತೀಚೆಗೆ ಕೆಲವೊಂದು ಸಣ್ಣ ಸೀರಿಯಲಲ್ಲಿ ಸಣ್ಣ ಪುಟ್ಟ ಪಾತ್ರ ಆಗೊಮ್ಮೆ ಈಗೊಮ್ಮೆ ಮಾಡ್ತಾಯಿದ್ರು. ಸದ್ಯ ಈಗಾಗಲೇ ಅವರಿಗೆ ತೊಂಬತ್ತೇಳು ತೊಂಬತ್ತೆಂಟು ವರ್ಷ ವಯಸ್ಸಾಗಿದೆ. ಅದರಿಂದ ಅವರಿಗೆ ಈಗ ಸಿನಿಮಾಗಳಲ್ಲಿ ಮಾಡೋಕ್ಕೆ ಅವ್ರಿಗೆ ಆಗ್ತಿಲ್ಲ. ಕೆಲವೊಂದು ವಯಸ್ಸಾದ ಕಾಲಿಂದ ಕೂಡ ಲಕ್ಷ್ಮೀದೇವರು ಬಳಲ್ತಾರಿಂದ ಸದ್ಯ ಈಗ ಸಿನಿಮಾ ರಂಗ ಆಗಿರ್ಬೋದು, ಸೀರಿಯಲ್ ರಂಗಕ್ಕೆ ನಿವೃತ್ತಿಯನ್ನು ಘೋಷಣೆ ಮಾಡೋದ್ರ ಮೂಲಕ ಲಕ್ಷ್ಮೀದೇವಿಯವರು ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಇನ್ನಿಲ್ಲ ಅಂತಲೇ ಕೂಡ ಈಗ ಹೇಳ್ಬೋದು. ಇನ್ನು ಯಜಮಾನ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರ ಜೊತೆ ಅಭಿನಯಿಸಿದ ಇವತ್ತಿಗೂ ಕೂಡ ನೆನಪಿಸ್ಕೊಂಡು ಎಷ್ಟೋ ಜನ ಎಷ್ಟೋ ಸರಿ ಭಾವುಕರಾಗ್ತಾರೆ. ನಿಜಕ್ಕೂ ಆ ಸಿನಿಮಾದಲ್ಲಿ ಮಾತ್ರ ಮಗ ಆಗಿರಲಿಲ್ಲ, ನನಗೆ ನಿಜ ಜೀವನದಲ್ಲೂ ಕೂಡ ವಿಷ್ಣುವರ್ಧನ್ ಅವರು ಮಗನೇ ಆಗಿದ್ದರು ಅಂತಲೂ ಕೂಡ ಲಕ್ಷ್ಮೀದೇವಿಯವರು ತುಂಬಾ ಭಾವನಾತ್ಮಕವಾಗಿ ಹೇಳ್ಕೊಳ್ತಾರೆ. ಹೀಗಾಗಿ ಸಿನಿಮಾ ಮತ್ತು ಸೀರಿಯಲ್ ರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಲಕ್ಷ್ಮೀದೇವಿ.